ಕಲಬುರಗಿ ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಮಹಾಪರಿನಿರ್ವಾಣ ದಿನದ ಅಂಗವಾಗಿ ಕೆಎಸ್ಆರ್ಟಿಸಿ ಎಸ್ಸಿಎಸ್ಟಿ ನೌಕರರ ಸಂಘದ ವತಿಯಿಂದ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು ಕಾರ್ಯಕ್ರಮದಲ್ಲಿ ಅನೇಕ ನೌಕರರು ರಕ್ತದಾನ ಮಾಡಿದ್ರು ಈ ಸಂದರ್ಭದಲ್ಲಿ ಬಿದರಿನ ಬಂತೇಜಿ ವರಜ್ಯೋತಿ ಮಾತನಾಡಿ ಇಂದು ಅತ್ಯಂತ ದುಃಖದ ದಿನ ವಿಶ್ವಜ್ಞಾನಿ ವಿಶ್ವರತ್ನ ಬೋಧಿಸತ್ವ ಬಿ ಬಿಆರ್ ಅಂಬೇಡ್ಕರ್ ಅವರು ಭಾರತಕ್ಕೆ ಸಮಾನತೆ ನ್ಯಾಯ ಮತ್ತು ಸಹೋದರತ್ವದ ಮೌಲ್ಯಗಳನ್ನ ಬೋಧಿಸುವ ಅಮೂಲ್ಯ ಸಂವಿಧಾನ ನೀಡಿದ್ದಾರೆ ಅವರು ತೋರಿದ ಮಾರ್ಗದಲ್ಲಿ ನಡೆದು ಸಮಾಜದಲ್ಲಿ ಸಮಾನತೆಗೆ ಬಲ ಕೊಡೋಣ ಅದೇ ಅವರ ಆತ್ಮಕ್ಕೆ ನಿಜವಾದ ಶ್ರದ್ಧಾಂಜಲಿ ಎಂದರು ವಿಶ್ವಜ್ಞಾನಿ ವಿಶ್ವರತ್ನ ಪರಂಪೂಜಾ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣದ ಈ ದಿನದಂದು ಇದು ದುಃಖದ ದಿನ ಈ ದುಃಖದ ದಿನದಂದು ಕೆ ಎಸ್ ಆರ್ ಟಿ ಸಿ ಕಲಬುರಗಿ ವಿಭಾಗದವರು ಇವತ್ತು ರಕ್ತದಾನ ಮಾಡೋದ್ರ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಏನು ಪರಿನಿರ್ವಾಣ ದಿನದ ಅರ್ಥಪೂರ್ಣವಾಗಿ ಅವರು ಆಚರಣೆ ಮಾಡ್ತಾರೆ ಅಂತ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಕ್ ನಾನು ಬಯಸ್ತೇನೆ ವಿಶ್ವಜ್ಞಾನಿ ವಿಶ್ವರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಅಮೂಲ್ಯವಾಗಿರ್ತಕ್ಕಂಥ ಕೊಡುಗೆ ಅಂದ್ರೆ ಅದು ಈ ದೇಶದ ಸಂವಿಧಾನ ಮತ್ತು ಇಲ್ಲಿರ್ತಕ್ಕಂಥ ಒಂದು ಸಮಾನತೆಯನ್ನು ಈ ದೇಶಕ್ಕೆ ಅಮೂಲ್ಯವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ತೇವೆ ಅವರ ಕೊಡುಗೆ ಅದ್ಭುತವಾಗಿರ್ತಕ್ಕಂಥದ್ದು ವಿಶ್ವಜ್ಞಾನಿಯಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನದಂದು ನಾವು ಇವತ್ತು ದುಃಖದಲ್ಲಿ ಕೂಡ ಅವ್ರೇನೋ ಅಧ್ಯಯನ ಮತ್ತು ಆಚರಣೆನದ ಸಮಾನತೆ ಅಂತಕ್ಕಂಥ ದಿನದ ಸೌಹಾರ್ದತೆ ಅಂತಕ್ಕಂಥ ಈ ದೇಶದಲ್ಲಿ ಎಲ್ಲರೂ ಒಂದಾಗಿ ಬದುಕಬೇಕು ದೇಶವನ್ನು ಕಟ್ತಕ್ಕಂಥ ಸಂದೇಶನದನ್ನ ಆ ಸಂದೇಶ ಸಾರೋದ್ರ ಮುಖಾಂತರ ಆ ದಾರಿಯಲ್ಲಿ ನಡೆಯೋದ್ರ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನದಂದು ದಲಿತ ಸೇನೆ ರಾಜ್ಯಾಧ್ಯಕ್ಷ ಹನುಮಂತ ಯಳಸಂಗಿ ಮಾತನಾಡಿ ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಮತ್ತು ಸಮಾನ ಬದುಕಿನ ಮಹಾ ಕನಸು ಕಂಡ ಮಹಾನ್ ವ್ಯಕ್ತಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮಾಜದ ಶೋಷಿತ ದೀನ ದಲಿತ ಮತ್ತು ಅಲ್ಪಸಂಖ್ಯಾತರಿಗೆ ದೀಪವಾಗಿದ್ದವರು ಅವರ ಪರಿನಿರ್ವಾಣ ದಿನದಂದು ಕೆಎಸ್ಆರ್ಟಿಸಿ ನೌಕರರು ರಕ್ತದಾನ ಮಾಡುವ ಮೂಲಕ ಸಲ್ಲಿಸಿದ ನಮನ ಅತ್ಯಂತ ಅಶ್ಲಾಘನೀಯ ಎಂದು ಹೇಳಿದ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಸ್ತಂಗತರಾದ ದಿನ ಅರವತ್ತೊಂಬತ್ತು ವರ್ಷಗಳಾಯಿತು ಈ ದೇಶ ದೇಶಕ್ಕೆ ಸಂವಿಧಾನ ಬರೆದು ಮಹಾನ್ ವ್ಯಕ್ತಿ ಮಹಾನ್ ಜ್ಞಾನಿ ಈ ದೇಶದ ಸರ್ವ ಸಮಾನವಾಗಿ ಬದುಕಬೇಕು ಸಮಾನತೆ ಅನ್ನೋದು ಇರಬೇಕು ಸಮಾಜದಲ್ಲಿ ಶಾಂತಿ ಇರಬೇಕು ಸೌಹಾರ್ದತೆ ಇರಬೇಕು ಬಂಧುತ್ವ ಬದುಕಬೇಕು ಅನ್ನೋ ಒಂದು ಮಹಾನ್ ಆಶೆಯಿಂದ ಏನು ಬಯೋ ವಾರದ ಕನಸು ಕಂಡಿದ್ರು ಮಹಾನ್ ವ್ಯಕ್ತಿ ಈ ದೇಶದ ಸಮಸ್ತ ಶೋಷಿತ ಅಲ್ಪಸಂಖ್ಯಾತ ಹಿಂದುಳಿದ ವರ್ಗದ ಎಲ್ಲರಿಗೆ ದಾರಿದೀಪ ಆದಂತ ವ್ಯಕ್ತಿ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಈ ಮಹಾಪರಿನಿರ್ಮಾಣ ದಿನದ ಸಂದರ್ಭದಲ್ಲಿ ಪೂಜ್ಯ ಅವರಿಂದ ಬಂದದ್ದು ಅದ್ರ ಜೊತೆ ನಮ್ಮ ಕೆಎಸ್ಆರ್ ಟಿ ಸಿ ಇ ಕೆ ಎಸ್ ಆರ್ ಸಿ ಎಸ್ ಎಸ್ ಟಿ ಆಫೀಸರ್ಸ್ ಅಸೋಸಿಯೇಷನ್ ನಡೆಯುತ್ತ ಏನು ಪ್ರತಿ ವರ್ಷ ರಕ್ತದಾನ ಶಿಬಿರ ಅಂತ ಈ ಸಂದರ್ಭವಾಗ ಬಾಬಾ ಸಾಹಿ ಅಂಬೇಡ್ಕರ್ ಕಾರ್ಮಿಕ ವರ್ಗದವರಿಗೆ ಏನು ಅನುಕೂಲ ಮಾಡಿಕೊಟ್ಟಿದ್ರೆ ಸಂವಿಧಾನದ ಕಾನೂನುಬದ್ಧವಾಗಿ ಅದರ ಋಣ ತೀರಿಸುವ ಒಂದು ಪ್ರಯತ್ನವಾಗಿ ಇಲ್ಲಿನ ನೌಕರ ಬಂಧುಗಳು ಪ್ರತಿ ವರ್ಷ ನಲವತ್ತೈವತ್ತು ಜನ ಬ್ಲಡ್ ಕೊಡುವಂತ ರಕ್ತದಾನ ಶಿಬಿರ ಮಾಡುವಂತ ಪ್ರಯತ್ನ ಮಾಡಬೇಕು ಇವತ್ತಿನ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ ಕೆ ಎನ್ ಇ ಕೆ ಎಸ್ ಆರ್ ಟಿ ಸಿ ಎಂ ಡಿ ಅವರು ಬಂದದ್ದು ಪೊಲೀಸ್ ಆಯುಕ್ತ ಡಿ ಶರಣಬ್ ಸಾಬ್ ಬಂದದ್ದು ಕೆ ಎಸ್ ಆರ್ ಟಿ ನಮ್ಮ ನಾರ್ತ್ ವಿಭಾಗದ ಎಲ್ಲ ಆಫೀಸರ್ಸ್ಗಳು ಎಸ್ ಸಿ ಎಸ್ ಟಿ ಎಲ್ಲ ಆಫೀಸರ್ಸ್ಗಳು ಆ ಈ ರಕ್ತದಾನ ಮಾಡೋದ್ರ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ನಮನ ಸಲ್ಲಿಸುವ ಪ್ರಯತ್ನ ಇವತ್ತಿಲ್ಲಿ ಮಾಡ್ತಾ ಇನ್ನು ಕಾರ್ಯಕ್ರಮದಲ್ಲಿ ಹಲವಾರು ಪದಾಧಿಕಾರಿಗಳು ಮಾತನಾಡಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೀಡಿದ ರಾಷ್ಟ್ರದ ಎಲ್ಲಾ ವರ್ಗದ ಜನರು ಸಮಾನತೆಯಿಂದ ಬದುಕಲು ಬುನಾದಿ ಹಾಕಿದೆ ಸಂವಿಧಾನ ಮೌಲ್ಯ ರಕ್ಷಣೆ ಪ್ರತಿಯೊಬ್ಬರ ಹೊಣೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿಮನ ದಿನದಂದು ನಾವು ಪ್ರತಿ ವರ್ಷ ಕೇಂದ್ರ ಬಸ್ ನಿಲ್ದಾಣದಲ್ಲಿ ರಕ್ತದಾನ ಶಿಬಿರ ಮಾಡ್ತೀವಿ ರಕ್ತದಾನ ಶಿಬಿರದಿಂದ ಭಾಳಷ್ಟು ಜನರಿಗೆ ಅನುಕೂಲ ಆಗಲಿ ಅಂತ ಸರ್ಕಾರಿ ಹಾಸ್ಪಿಟಲ್ ಕೊಡ್ತೇವೆ ಅಲ್ಲಿ ಗರೀಬರಿಗೆ ಬರ್ತಾನಿದ್ದವರಿಗೆ ಆ ರಕ್ತದಿಂದ ಅನುಕೂಲ ಆಗ್ತದೆ ಮತ್ತು ಇನ್ನು ರಕ್ತ ದಾನ ಮಾಡ್ತಕ್ಕಂಥವ್ರಿಗೆ ಅವ್ರಿಗೆ ಭಾಳಷ್ಟು ಆರೋಗ್ಯದಿಂದ ಅನುಕೂಲ ಆಗ್ತದೆ ಹೀಗಾಗಿ ಪ್ರತಿ ವರ್ಷ ನಾವು ಒಂದು ಎರಡು ಕಾರ್ಯಕ್ರಮ ಮಾಡ್ತೀವಿ ಬ್ರಹ್ಮಚಕ್ರ ಪರಿವರ್ತನೆ ದಿವಸ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಮಾಡ್ತೀವಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಂಘಟನೆಗಳು ಮತ್ತು ಶಿವಶಾಂತ್ ಅವರ ನೇತೃತ್ವದಲ್ಲಿ ಕೇಂದ್ರ ಬಸ್ ನಿಲ್ದಾಣದ ಪ್ರತಿ ವರ್ಷ ಈ ರಕ್ತದಾನ ಹಂಚಿಕೊಂಡಿರೋ ಹಾಕೊಂಡಿರುವ ಕಾರ್ಯಕ್ರಮ ಈ ವರ್ಷದ ಹಾಕೊಂಡಿದ್ದಾರೆ ಅದಕ್ಕೆ ಅವರಿಗೆ ನಮ್ಮ ಸಂಘಟನೆ ಧನ್ಯವಾದ ಹೇಳ್ತೀವಿ ಮತ್ತು ಪ್ರತಿಯೊಬ್ಬರು ಆو ಮಾಡದೇ ಇರಲಿಲ್ಲ ನಾವು ಮಾಡೋಕೆ ಬಬ್ಲಾ ಕೊಡ್ಬಹುದು ಕನ್ನಡದ ಮಧುರ್ಯ ನಮ್ಮಲ್ಲಿ ನಮ್ಮ ನಾಲ್ಕೈದು സംഘടനಗಳು ನಾವು ಒಂದಾಗಿ ಅವರ ಮುಕಂದತ್ತಲ್ಲಿ ಬೆಂಬಲ ಕೊಡ್ತಾ ಇದ್ದೀವಿ ಇನ್ನೂ ಈ ಸಂದರ್ಭದಲ್ಲಿ ಬಂತೆಜಿ ವರಜೋತಿ ಹನುಮಂತ ಎಳೆ ಸಂಘಿ ಸೇರಿದಂತೆ ಕೆಎಸ್ಆರ್ಟಿಸಿ ನೌಕರರು ಹಾಗೂ ಸಿಬ್ಬಂದಿ ವರ್ಗ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರಕ್ತದಾನ ಶಿಬಿರ ಯಶಸ್ವಿಗೊಳಿಸಿದರು